ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಗುರುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನೊಮ್ಮೆ ಪಾಕಿಸ್ತಾನಕ್ಕೆ ನಮ್ಮ ಸೇನೆ ನುಗ್ಗಿ ಹೊಕ್ಕಿ ಹೆಕ್ಕಿ ಹೊಡಿಲಿ, ರಾಯರು ನಮಗೆ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಸೊ ಇವತ್ತಿನ ಬಿಗ್ ಬುಲೆಟಿನ್ ಬ್ರೇಕಿಂಗ್ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ಜಾತಿನ ಜಾತಿ ಜಾತಿಗೆ ಒಡಕ್ ತಂದಂಥ ಜಾತಿ ರಾಮಯ್ಯನವರು ಅಲಿಯಾಸ್ ಮುಖ್ಯಮಂತ್ರಿಗಳು ಅಲಿಯಾಸ್ ಈಗ ಕುಂಕುಮದ ರಾಮಯ್ಯ ಅಲಿಯಾಸ್ ದಲಿತ ಅಲಿಯಾಸ್ ಅಹಿಂದ ಅಲಿಯಾಸ್ ಭ್ರಷ್ಟಾಚಾರಿ ಅಲಿಯಾಸ್ ಹದಿನಾಲ್ಕು ಸೈಟು ಕೊಟ್ಟಂಥ ನಮ್ಮ ಹೆಮ್ಮೆಯ ಆ, ಮುಖ್ಯಮಂತ್ರಿ ಎರಡನೇ ಬಾರಿ ಸಿದ್ದರಾಮಯ್ಯನವರು ಭಾಳ ರೋಷಾವೇಶವಾಗಿ ನಾನು ಜಾತಿ ಗಣತಿ ವರದಿ ಮಾಡ್ತೀನಿ ಅಂತ ಪಪ್ಪು ಮಾತು ಕೇಳ್ಕೊಂಡು, ಪಪ್ಪು ಅಂದರೆ ರಾಹುಲ್ಲು, ಅವನ ಮಾತು ಕೇಳ್ಕೊಂಡು ಈ ಸಿದ್ದರಾಮಯ್ಯ ಅನೌನ್ಸ್ ಮಾಡ್ದ. ಸೊ ಸಿದ್ದರಾಮಯ್ಯ, ಏನಾಯಿತು ಜಾತಿ ಗಣತಿ? ಮೇ ಎರಡನೇ ತಾರೀಕು ಸಚಿವ ಸಂಪುಟ ಇದೆ, ಕಡ್ದು ಕಟ್ಟೆ ಹಾಕ್ತೀನಿ ಅಂತ ಹೇಳ್ದಂಥ ಸಿದ್ದರಾಮಯ್ಯ ಅವರೇ, ಉತ್ತರ ಕೊಡಿ. ಸೊ ದಯವಿಟ್ಟು ಸಿದ್ದರಾಮಯ್ಯ ಅವರೇ, ಜನಗಳಿಗೆ ಟೋಪಿ ಹಾಕಿದ್ದು ಸಾಕು. ನಿಮ್ಮ ಜಾತಿ ಗಣತಿ ನಿಮ್ಮದು. ಆಮೇಲೆ ಒಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ ಯಾವುದು? ನಮ್ಮ ಸೆಂಟ್ರಲ್ ಗೌರ್ಮೆಂಟು, ನನ್ನ ಹೆಮ್ಮೆಯ J D S B J P ಅಂದರೆ ಎನ್ ಡಿ ಎ ಗೌರ್ಮೆಂಟು. ಏನಂತ? ನಾವೇ ಜಾತಿ ಸಮೀಕ್ಷೆ ಮಾಡ್ತೀವಿ, ಜಾತಿ ಗಣತಿ ಮಾಡ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿರ್ ಕೊಟ್ಟದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಮುಖ ನೋಡೋದಕ್ಕೆ ಪಾಪ ಹಿಂದು ಮುಂದು ಎಲ್ಲ ಟೆನ್ಷನ್ನು, ಏನಾಯಿತು ಏನು ನಮ್ಮದೆಲ್ಲ ಟುಸ್ಸಾಗೋಗುತ್ತಲ್ಲ ಅಂತ ಬುರುಡೆ ಬಿಟ್ಕೊಂಡು, ಸುಳ್ಳು ಸುಳ್ಳು ಬರೆಸ್ಕೊಂಡು, ಶಾಂತಿ ಬಾಂಧವರು ಜಾಸ್ತಿ ಅಂತ ಹೇಳಿ, ದಲಿತರು ಜಾಸ್ತಿ ಅಂತ ಹೇಳಿ ಇರ್ದಂಥ ಸಿದ್ದರಾಮಯ್ಯ ಅವರೇ, ಇವಾಗ ಉತ್ತರ ಕೊಡಪ್ಪ, ಸಿದ್ದರಾಮಪ್ಪ ಉತ್ತರ ಕೊಡಪ್ಪ. ದಯವಿಟ್ಟು ನೀವು ನಿಜವಾಗ್ಲೂ ನಿಮಗೆ ರಾಜಕೀಯ ಗಂಡಸ್ತನ ಅನ್ನೋದಿದ್ದರೆ ಸಿದ್ದರಾಮಯ್ಯ ಅವರೇ, ಫಸ್ಟು ವರದಿನ ಜಾರಿ ಮಾಡಿ, ತದನಂತರದಲ್ಲಿ ನಾವು ನಿಮ್ಮನ್ನ ರಾಜಕೀಯ ಗಂಡಸ್ತನ ಇದೆ ಅಂತ ಒಪ್ಕೊಳ್ತೀವಿ. ಶಾಮನೂರ್ ಶಿವಶಂಕರಪ್ಪನವರು ಒಂದು ಮಾತು ಹೇಳ್ತಿದ್ದಂಗೆ ತಂಡ ಹೊಡೆದಂಥ ನೀವು, ನಿಮಗೆ ಯಾವ ನೈತಿಕತೆ ಇದೆ? ನಿಮಗೆ ಯಾವ ರಾಜಕೀಯ ಗಂಡಸ್ತನ ಇದೆ? ನಿಮ್ಮ ನೀವು ಯಾವ ಸೀಮೆ ಸಮಾಜವಾದಿ ಹೇಳಿ. ನಾನು ಇನ್ನೂ ಒಂದು ಓಪನ್ ಚಾಲೆಂಜ್ ಕೊಡ್ತೀನಿ. ಸೋಕಾಳ್ ದಲಿತ ಬಾಂಧವರೇ ಅಲಿಯಾಸ್ ದಲಿತ ಸ್ವಾಮೀಜಿಗಳೇ, ನಿಮ್ಮ ಪಕ್ಷದವರು ತುಂಬ ಜನ ಇದ್ದೀರಲ್ಲಪ್ಪ, ಮಾದೇವಪ್ಪ, ಜಾರಕಿಹೊಳಿ ಎಲ್ಲ, ಸೋಕಾಲ್ಡ್ ಮುಸಲ್ಮಾನ್ ಬಂಧುಗಳೇ ಅಲಿಯಾಸ್ ಮುಸಲ್ಮಾನ್ ಲೀಡ್ರುಗಳೇ, ಖಾದರು, ಹಲಾ ಹುಲಾ ತುಲಾ ದುಲಾ, ನಮ್ಮ ಬಿ ಝೆಡ್ ಸಮ್ ಜಮೀರ್ ಅಹಮದ್ ಖಾನ್, ಗೌರವಾನ್ವಿತ ತನ್ವೀರ್ ಸೇಟು, ಆ, ರಹೀಮ್ ಖಾನು. ನಾನು ಯಾಕೆ ಜಮೀರ್ಗೆ ಬೈ, ಅವ್ನಿಗೆ ಸಂಸ್ಕೃತಿ ಇಲ್ಲ, ಅದಕ್ಕೆ ಹಂಗೆ ಬೈಯೋದು. ಸೊ ಇರಲಿ, ನಿಮಗೆಲ್ಲ ತಾಕತ್ತಿದ್ರೆ ಸೋಕಾಲ್ಡ್ ಅಹಿಂದ ನಾಯಕರೇ ಶಿವರಾಮು, ದಲಿತ ನಾಯಕರೇ ಅವನು ಯಾರು ಮಳು ಮಾವಳ್ಳಿ ಮಾಧವಸ್ವಾಮಿ ಅನಿಸುತ್ತೆ, ದಲಿತ ರಾಮಯ್ಯ ಅಂತ ಬಿರುದು ಕೊಟ್ಟಂಥವ್ರು, ನಿಮ್ಮ ಇಷ್ಟೂ ಜನಕ್ಕೆ ಓಪನ್ ಚಾಲೆಂಜ್ ಕೊಡ್ತೀನಿ.
ನಿಮ್ಗೇನಾದರೂ ಮಿನಿಮಮ್ ನೈತಿಕತೆ, ಮಿನಿಮಮ್ ಹೋರಾಟದ ಮನೋಭಾವಗಳು, ಮಿನಿಮಮ್ ಭಾಳ ಸ ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ, ನಮ್ಮದು ಸಂವಿಧಾನ ಪಾಪ ಇಪ್ಪತ್ತೊಂದು ಜನ ಬರೆದ್ರು, ಬರೀ ಅಂಬೇಡ್ಕರ್ ಅವ್ರನ್ನೇ ನೀವು ಇದು ಮಾಡ್ತಿರಲ್ಲ. ಇಪ್ಪತ್ತೊಂದು ಜನ ಬರೆದಿರೋವಂಥ ಸಂವಿಧಾನಕ್ಕೆ ನಿಮ್ಗೆ ಏನಾರ ತಾಕತ್ತು ಗೌರವ ಇದ್ದರೆ, ನಿಮಗೆ ತಾಕತ್ತಿದ್ರೆ, ಇದೇ ನಮ್ಮ ಜಾತಿ ರಾಮಯ್ಯ ಅಲಿಯಾಸ್ ಸಿದ್ದರಾಮಯ್ಯ ಅಲಿಯಾಸ್ ಕುರುಬರಾಮಯ್ಯ ಅಲಿಯಾಸ್ ದಲಿತ ರಾಮಯ್ಯನವ್ರಿಗೆ ಹೇಳಿ ಬಿಡಿಸ್ರಿ ನೋಡೋದ, ನಿಮ್ಗೆ ತಾಕತ್ತಿದ್ರೆ. ಸೊ ಇದು ನನ್ನ ಕಡೆಯಿಂದ ಓಪನ್ ಚಾಲೆಂಜು. ನೀವು ಬಿಡಿಸಿದಷ್ಟು ನಮ್ಗೆ ರಾಜ್ಯಕ್ಕೆ ಒಳ್ಳೇದದು, ನಮ್ಗಳಿಗಂತೂ ತುಂಬ ಒಳ್ಳೆಯದು. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.